S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಮಾರ್ಚ್ ಹದಿನೇಳರಂದು ವಿಧಾನಸಭಾ ಅಧಿವೇಶನದಲ್ಲಿ ಬಾದರ್ಲಿ ಅವರಿಂದ ತುಂಗಭದ್ರಾ ನೀರಿನ ಕುರಿತು ಚರ್ಚೆ. ಭೂತಲದಿನ್ನಿ ಗ್ರಾಮ ಪಂಚಾಯಿತಿಯಲ್ಲಿ ಮಹಿಳಾ ಸ್ನೇಹಿ ಅಭಿಯಾನದಡಿ ಮಹಿಳಾ ಗ್ರಾಮ ಸಭೆ. ಆರ್ಯವೈಶ್ಯ ಸಮಾಜದಿಂದ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದ ಆವರಣದಲ್ಲಿ ಹ್ಯಾಪಿ ಹೋಳಿ ಆಚರಣೆ. ಕದ್ದು ಮುಚ್ಚಿ ಎರಡನೇ ಮದುವೆಯಾದರ ಮಾಜಿ ಶಾಸಕ ಬಸವರಾಜ ದಡೆಸೂಗೂರ್. ಒಳ ಮೀಸಲಾತಿ ಜಾರಿಗಾಗಿ ಪಾದಯಾತ್ರೆ, ಸಿಂಧನೂರಿನ ಅನೇಕ ಮುಖಂಡರು ಭಾಗಿ.
Sudiksha International School and P U College. Nursery to P U C. Admissions open for twenty twenty-five twenty twenty-six batch. Located amidst lush greenery in Gadinadu, Ballari district. Sudiksha International School and P U College. Clean, safe and secure campus. Teacher-student ratio of one is to thirty for personalized attention. Activity-based learning with a focus on mutual co-learning. Comprehensive personality development programs. Well-equipped training facilities for skating, horse riding, and swimming. Academic excellence. Smart classrooms. Well-equipped library. Dedicated science laboratories. Physics, chemistry, biology, and computer labs. Olympiad and foundation classes for competitive exam preparation. Residential facilities. Separate, spacious and secure hostels for boys and girls. Spacious playground for sports and recreation. Safe and reliable transportation facilities. Contact us. Sudiksha International School and P U College. Address: Ibrampura, Karchiganuru Road, Siruguppa, Ballari District. Contact number nine zero one nine six three two five zero nine one, double nine eight zero three double two one two nine. Enroll today for your holistic learning experience and all-round development at Sudiksha International School and P U College.
ವಾರ್ತೆಗಳ ವಿವರ. ದಿನಾಂಕ ಹದಿನೇಳನೇ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಸೋಮವಾರದಂದು ಹದಿನಾರನೇ ವಿಧಾನಸಭೆಯ ಆರನೇ ಅಧಿವೇಶನದಲ್ಲಿ ನಿಯಮ ಅರವತ್ತೊಂಬತ್ತರಡಿ ಸಾರ್ವಜನಿಕ ಮಹತ್ವದ ಜರೂರು ವಿಷಯಗಳ ಅಲ್ಪ ಕಾಲಾವಧಿ ಚರ್ಚೆಯಲ್ಲಿ ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರು ತುಂಗಭದ್ರಾ ಅಣೆಕಟ್ಟಿನ ಕುಂದುಕೊರತೆ ಹಾಗೂ ನೀರಿನ ಕುರಿತು ಚರ್ಚೆ ಮಾಡಲಿದ್ದಾರೆ.
ಕರ್ನಾಟಕ ವಿಧಾನಸಭೆಯ ಆರನೇ ಅಧಿವೇಶನದ ಕಾರ್ಯಕಲಾಪಗಳ ಪಟ್ಟಿ ಬಿಡುಗಡೆಯಾಗಿದ್ದು, ಅಂದು ನಡೆಯುವ ವಿವಿಧ ಕಲಾಪಗಳ ಪಟ್ಟಿಯ ಕೊನೆಯ ವಿಷಯವಾಗಿ ಅರವತ್ತೊಂಬತ್ತರ ಅಡಿ ಸಾರ್ವಜನಿಕ ಮಹತ್ವದ ಜರೂರು ವಿಷಯಗಳ ಅಲ್ಪ ಕಾಲಾವಧಿ ಚರ್ಚೆಯಲ್ಲಿ ಶಾಸಕರಾದ ಹಂಪನಗೌಡ ಬಾದರ್ಲಿಯವರು ತುಂಗಭದ್ರಾ ಅಣೆಕಟ್ಟಿನ ಸಿಬ್ಬಂದಿ ಕೊರತೆ, ನೀರು ನಿರ್ವಹಣೆ ಬಗ್ಗೆ, ತುಂಗಭದ್ರಾ ಬೋರ್ಡಿನ ನಿರ್ಣಯಗಳ ಕುರಿತು, ತುಂಗಭದ್ರಾ ಅಣೆಕಟ್ಟಿನಲ್ಲಿ ಹೂಳು ತುಂಬಿರುವ ಬಗ್ಗೆ ಹಾಗೂ ತುಂಗಭದ್ರಾ ಅಣೆಕಟ್ಟಿಗೆ ಒಳಪಡುವ ಜಿಲ್ಲೆಗಳ ಸಾರ್ವಜನಿಕರ ಮತ್ತು ರೈತರ ಹಿತದೃಷ್ಟಿಯಿಂದ ನೀರು ಸರಬರಾಜು ಮಾಡುವ ಬಗ್ಗೆ ಪ್ರಸ್ತಾಪಿಸಲು ನೀಡಿರುವ ಸೂಚನೆಯ ಮೇಲೆ ಚರ್ಚೆ ಮಾಡಲಿದ್ದಾರೆ. ಈಗಾಗಲೇ ಏಪ್ರಿಲ್ ಇಪ್ಪತ್ತರವರೆಗೆ ನೀರು ನೀಡಲು ರೈತ ಸಂಘಟನೆಗಳ ಒತ್ತಡಕ್ಕೆ ಅಂದು ಉತ್ತರ ಸಿಗಬಹುದೇ ಕಾದು ನೋಡಬೇಕು.
ಮಹಿಳಾ ಸ್ನೇಹಿ ಗ್ರಾಮ ಪಂಚಾಯತ್ ಅಭಿಯಾನ ಎರಡು ಸಾವಿರದ ಇಪ್ಪತ್ತೈದರಡಿ ಇಂದು ಬೂತಲ್ದಿನಿ ಗ್ರಾಮ ಪಂಚಾಯಿತಿಯಲ್ಲಿ ಮಹಿಳಾ ಗ್ರಾಮ ಸಭೆ ನಡೆಸಲಾಯಿತು. ಈ ಕಾರ್ಯಕ್ರಮದ ನಿಮಿತ್ತ ಮಹಿಳೆಯರಿಗೆ ಹಲವಾರು ಆಟಗಳನ್ನು ನಡೆಸಲಾಯಿತು.
ಇಂದು ನಡೆದ ಮಹಿಳಾ ಗ್ರಾಮ ಸಭೆಯಲ್ಲಿ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಶಿಕ್ಷಕರಾದ ಮಲ್ಲಿಕಾರ್ಜುನ್ ಕೋಟೆ ಮತ್ತು ಬಸವಂತರಾಯಗೌಡ ಕಲ್ಲೂರ್ ಹಾಗೂ ಎಸ್ ದೇವೇಂದ್ರಗೌಡ ಅವರು ಮಹಿಳೆಯರ ಇಂದಿನ ಸ್ಥಿತಿಗತಿ, ಸಮಾಜ ಅವರನ್ನು ನಡೆಸಿಕೊಳ್ಳುವ ರೀತಿ, ಕುಟುಂಬದವರನ್ನು ನಿರ್ವಹಿಸುವ ಮಹಿಳೆ ಗ್ರಾಮ ಪಂಚಾಯಿತಿಯನ್ನು ಸಶಕ್ತಳಾಗಿ ನಡೆಸಬಲ್ಲಳು. ಆದರೆ ಸಮಾಜ ಅದಕ್ಕೆ ಸರಿಯಾದ ಪ್ರೋತ್ಸಾಹ ನೀಡುತ್ತಿಲ್ಲ. ಆದರೂ ಇದೆಲ್ಲವನ್ನು ಮೀರಿ ಮಹಿಳೆ ತಾನು ಸಾಧಿಸಬಲ್ಲೆ ಎನ್ನುವುದನ್ನು ತೋರಿಸಬೇಕು ಎಂದರು. ಕಾರ್ಯಕ್ರಮದ ಮಹತ್ವದ ಕುರಿತು, ಸರ್ಕಾರದ ಉದ್ದೇಶ ಕುರಿತು ಪಿಡಿಒ ದೊಡ್ಡಲಿಂಗಪ್ಪ ಸವಿವರವಾಗಿ ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಚನ್ನಬಸಮ್ಮ ನಿರ್ಪಾದಿ ವಹಿಸಿದ್ದರು. ಕಾರ್ಯಕ್ರಮದ ನಂತರ ಮಹಿಳೆಯರಿಗಾಗಿ ಮ್ಯೂಸಿಕಲ್ ಚೇರ್ ಗೇಮ್, ನಿಂಬೆಹಣ್ಣು ಚಮಚದಲ್ಲಿ ಇಟ್ಟುಕೊಂಡು ಬೀಳದಂತೆ ನಡೆಯುವ ಆಟ, ಹೀಗೆ ವಿವಿಧ ಆಟಗಳನ್ನು ನಡೆಸಿ ಆಟದಲ್ಲಿ ಗೆದ್ದ ಮಹಿಳೆಯರಿಗೆ ಬಹುಮಾನ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಜಲಾಲಪ್ಪ, ಚನ್ನಪ್ಪ, ಸೋಮಪ್ಪ, ಹುಲ್ಗಪ್ಪ, ಗ್ರಂಥಪಾಲಕರು ಇಬ್ರಾಹಿಂ ಪರಿಚಾರಕರು ಮತ್ತು ಶ್ರೀನಿವಾಸ್ ಮಾಜಿ ಅಧ್ಯಕ್ಷರು ಯಂಕೋಬ್ ಜ್ಯುವೆಲರ್ಸ್ ಸೇರಿದಂತೆ ಅಂಗನವಾಡಿ ಆಶಾ ಕಾರ್ಯಕರ್ತೆಯರು ಹಾಗೂ ಸ್ವಸಹಾಯ ಗುಂಪಿನ ಸದಸ್ಯರು, ಗ್ರಾಮದ ಮಹಿಳೆಯರು ಹಾಜರಿದ್ದರು.
ನಗರದ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದ ಆವರಣದಲ್ಲಿ ಆರ್ಯವೈಶ್ಯ ಸಮಾಜದ ಬಾಂಧವರಿಂದ ಇಂದು ಹ್ಯಾಪಿ ಹೋಲಿ ಎರಡು ಸಾವಿರದ ಇಪ್ಪತ್ತೈದು ಆಚರಣೆ ಮಾಡಲಾಯಿತು. ಪರಸ್ಪರ ಬಣ್ಣದಲ್ಲಿ ಮಿಂದೆದ್ದ ಮಹಿಳೆಯರು, ಮಕ್ಕಳು ಹಾಗೂ ಪುರುಷರು.
ಬಣ್ಣ ಎರಚಾಟ ಆಚರಣೆಯ ಸಂಭ್ರಮ ಇದು ಈಗ ನೇರವಾಗಿ ಕಾಣದೆ ಕೇವಲ ಸಾಮಾಜಿಕ ಜಾಲತಾಣಗಳಲ್ಲಿಯೇ ಹೆಚ್ಚು ಬಣ್ಣ ಎರಚಿ ಶುಭಾಶಯ ಹಂಚಿಕೊಂಡಿದ್ದೇ ಜಾಸ್ತಿ ಎನಿಸುತ್ತದೆ. ಅಪವಾದ ಎನ್ನುವಂತೆ ನಗರದಲ್ಲಿ ಅಲ್ಲಲ್ಲಿ ಬಣ್ಣ ಆಡಿದ ವಿಡಿಯೋಗಳ ತುಣುಕುಗಳು ಹರಿದಾಡಿದವು. ಅದರಲ್ಲಿಯೂ ಹೆಚ್ಚು ಯುವಕರ ಸಂಖ್ಯೆಯೇ ಜಾಸ್ತಿ ಕಂಡುಬಂತು.
ಇದಕ್ಕೆ ಅಪವಾದ ಎನ್ನುವಂತೆ ಇಡೀ ಆರ್ಯವೈಶ್ಯ ಸಮಾಜದ ಯುವಕ ಯುವತಿ ಹಾಗೂ ಮಹಿಳೆ ಮತ್ತು ಮಕ್ಕಳು ಸೇರಿ ನಗರದ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದ ಆವರಣದಲ್ಲಿ ಹ್ಯಾಪಿ ಹೋಲಿ ಎರಡು ಸಾವಿರದ ಇಪ್ಪತ್ತೈದರ ಶೀರ್ಷಿಕೆ ಅಡಿಯಲ್ಲಿ ಎಲ್ಲರೂ ಖುಷಿಯಿಂದ ಬಣ್ಣದ ಹಬ್ಬವನ್ನು ಪರಸ್ಪರ ಬಣ್ಣ ಹಾಕುವ ಮೂಲಕ ಖುಷಿಯಲ್ಲಿ ಮಿಂದೆದ್ದರು. ಈ ಬಣ್ಣದ ಆಟದ ಜೊತೆ ವಿವಿಧ ಆಟಗಳನ್ನು ಏರ್ಪಡಿಸಿ ಅದರಲ್ಲಿಯೂ ಮಹಿಳೆಯರು ಮಕ್ಕಳು ಭಾಗವಹಿಸಿ ಖುಷಿಪಟ್ಟು ಬಣ್ಣದ ಹಬ್ಬವನ್ನು ಎಲ್ಲರೂ ಸೇರಿ ಹಂಚಿಕೊಂಡಿದ್ದು ಮೆಚ್ಚುಗೆಯ ಸಂಗತಿ. ಈ ಕಾರ್ಯಕ್ರಮದಲ್ಲಿ ಬೆಳಗುರ್ಕಿ ವೆಂಕಟೇಶ್ ಶೆಟ್ಟಿ, ಬಾದರ್ಲಿ ದತ್ತಾತ್ರೇಯ ಶೆಟ್ಟಿ, ಕೆ ರಾಜಶೇಖರ್ ಗುಪ್ತಾ, ದರ್ಶಿ ವೆಂಕಟೇಶ್, ಗಂದಿ ಗುರುರಾಜ್, ಪ್ರಕಾಶ್ ಶೆಟ್ಟಿ, ಶ್ರೀನಿವಾಸ್, ಆನಂದ್ ಮೋಹನ್, ಹೇಮಲತಾ, ಭಾಗೀರಥಿ, ಭಾಗ್ಯಲಕ್ಷ್ಮಿ, ಶ್ರೀದೇವಿ, ಲಕ್ಷ್ಮೀ ಪೋತ್ನಾಳ್, ಮಾಲತಿ, ಆಶಾಲತಾ, ಸ್ವಾತಿ ಗೋಪಾಲ್ ಶೆಟ್ಟಿ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಒಳ ಮೀಸಲಾತಿ ಜಾರಿಗಾಗಿ ಹರಿಹರ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಸಮಾಧಿಯಿಂದ ಹಮ್ಮಿಕೊಂಡಿರುವ ಕ್ರಾಂತಿಕಾರಿ ಪಾದಯಾತ್ರೆಯಲ್ಲಿ ಸಿಂಧನೂರಿನಿಂದ ಹಲವಾರು ಮುಖಂಡರು ಭಾಗಿಯಾಗಿದ್ದಾರೆ. ಈ ಕ್ರಾಂತಿಕಾರಿ ಪಾದಯಾತ್ರೆ ಶುಕ್ರವಾರದಂದು ಸಿರಾ ತಾಲೂಕಿಗೆ ತಲುಪಿದೆ.
ಈ ಕ್ರಾಂತಿಕಾರಿ ಪಾದಯಾತ್ರೆಯಲ್ಲಿ ಸಿಂಧನೂರಿನ ಆರ್ ಅಂಬ್ರೂಸ್, ಸುಭಾಷ್ ಫ್ರಾಂಕ್ಲಿನ್, ಅಲ್ಲಮಪ್ರಭು ಪೂಜಾರ್, ಚನ್ನಪ್ಪ ಹೆಡಿಗೆಬಾಳ್, ರಾಮಣ್ಣ ಸಾಸಲಮರಿ ಸೇರಿದಂತೆ ಅನೇಕ ಪ್ರಮುಖ ಮುಖಂಡರು ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ರಾಜ್ಯ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಈ ವೇಳೆ ಹನುಮಂತಪ್ಪ ಹಂಪನಾಳ್, ಶಿವರಾಜ್ ಉಪ್ಪಲದೊಡ್ಡಿ, ಮುತ್ತು ಸಾಗರ್, ಉಮೇಶ್ ಬಾಲಿ, ಮಹೇಶ್ ಸುಕಲ್ಪೇಟೆ, ಉದಯ್ ಸುಕಲ್ಪೇಟೆ ಸೇರಿದಂತೆ ಸಮಾಜದ ಬಾಂಧವರು ಅನೇಕರಿದ್ದರು.
ಅಧಿಕಾರ ಅಂತಸ್ತು ಅಂತ ಬಂದ ಮೇಲೆ ಕೆಲವು ರಾಜಕಾರಣಿಗಳು ಏನೆಲ್ಲ ಆಟವಾಡುತ್ತಾರೆ ಎನ್ನುವುದು ಈ ಸ್ಟೋರಿನೇ ಸಾಕ್ಷಿ. ಮನೆಯಲ್ಲಿ ಮಡದಿ ಇರುವಾಗ ಎರಡನೇ ಮದುವೆಯಾಗಿದ್ದು ಸಭ್ಯ ರಾಜಕಾರಣಿಯ ಲಕ್ಷಣವೇ? ಶಾಸಕನ ಹುಂಬತನ ಪರಮಾಧಿಕಾರಿಗೆ ಕ್ಷೇತ್ರ ಜನರೇ ಈ ಹಿಂದೆ ಉತ್ತರ ನೀಡಿದ್ದಾರೆ.
ಮಾಜಿ ಶಾಸಕ ಬಸವರಾಜ ದಢೇಸೂಗೂರು ನನ್ನ ಪತಿ ಎಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಡಿಡಿ ಶ್ವೇತಾ ಹೇಳಿದ್ದಾರೆ. ವಿಜಯನಗರ ಜಿಲ್ಲೆಯಲ್ಲಿ ಉಪಲೋಕಾಯುಕ್ತ ಬಿ ವೀರಪ್ಪ ಮೂರು ದಿನಗಳ ಕಾಲ ಪ್ರವಾಸ ಕೈಗೊಂಡಿದ್ದ ವೇಳೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಕಚೇರಿಯ ಡಿಡಿ ಶ್ವೇತಾ ಅವರ ಮೊಬೈಲ್ ಪರಿಶೀಲಿಸಿದಾಗ ಶಾಕಿಂಗ್ ವಿಚಾರವೊಂದು ಗೋಚರಿಸಿದೆ. ವಿಜಯನಗರ ಜಿಲ್ಲೆಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಡಿಡಿ ಶ್ವೇತಾ ಅವರ ಖಾತೆಯಲ್ಲಿ ದುಡ್ಡು ಒಂದು ಬಾರಿ ಹೋಗಿ ಎರಡು ಬಾರಿ ಬಂದಿದೆ. ಈ ಹಿನ್ನೆಲೆಯಲ್ಲಿ ಅವರ ಫೋನ್ಪೇ ವಹಿವಾಟಿನ ಬಗ್ಗೆ ಉಪಲೋಕಾಯುಕ್ತ ಬಿ ವೀರಪ್ಪ ಅವರು ಶ್ವೇತಾ ಅವರನ್ನು ಪ್ರಶ್ನಿಸಿದ್ದಾರೆ. ಉಪಲೋಕಾಯುಕ್ತ ಬಿ ವೀರಪ್ಪ ಅವರು ಫೋನ್ಪೇ ವಹಿವಾಟು ಬಗ್ಗೆ ವಿಚಾರಿಸುವಾಗ ಹಣವನ್ನು ಮಕ್ಕಳಿಗೆ ಅಥವಾ ತಮ್ಮ ಯಜಮಾನನಿಗೆ ಕಳಿಸಿದಿರಾ ಎಂದು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಡಿಡಿ ಶ್ವೇತಾ ಅವರು ಹೌದು ಸರ್ ಎಂದು ಹೇಳಿದ್ದಾರೆ. ಆಗ ಉಪಲೋಕಾಯುಕ್ತರು ಯಜಮಾನರು ಏನು ಕೆಲಸ ಮಾಡುತ್ತಿದ್ದಾರೆ ಎಂದು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಡಿಡಿ ಶ್ವೇತಾ ಅವರು ನನ್ನ ಗಂಡ ಪೊಲಿಟಿಷಿಯನ್, ಮಾಜಿ ಶಾಸಕರು ಬಸವರಾಜ ದಢೇಸೂಗೂರ್ ನನ್ನ ಪತಿ ಎಂದು ಶ್ವೇತಾ ಹೇಳಿದ್ದಾರೆ. ಕೆಲವು ತಿಂಗಳ ಹಿಂದೆ ದಢೇಸೂಗೂರ್ ಮತ್ತು ಈ ಮಹಿಳಾ ಅಧಿಕಾರಿಯ ನಡುವಿನ ಸಂಭಾಷಣೆ ಸಾಮಾಜಿಕ ಜಾಲತಾಣಗಳಲ್ಲಿ ಆಡಿಯೋ ವೈರಲ್ ಆಗಿ ತುಂಬಾ ಸದ್ದು ಮಾಡಿತ್ತು. ಇದು ಸಾಕಷ್ಟು ಚರ್ಚೆಯನ್ನು ಸಹ ಹುಟ್ಟುಹಾಕಿತ್ತು. ಈಗ ಖುದ್ದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಡಿಡಿ ಶ್ವೇತಾ ಅವರೇ ನನ್ನ ಪತಿ ಪೊಲಿಟಿಷಿಯನ್ ಕನಕಗಿರಿಯ ಮಾಜಿ ಶಾಸಕರು ಬಸವರಾಜ ದಢೇಸೂಗೂರ್ ಅಂತ ಉಪಲೋಕಾಯುಕ್ತ ಪ್ರಶ್ನೆಗೆ ಉತ್ತರಿಸುವಾಗ ತಿಳಿಸಿದ್ದಾರೆ.
ಈ ಕುರಿತು ವಿಡಿಯೋ ಮಾಧ್ಯಮ ಹಾಗೂ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ. ಮೋಜು ನೋಡುವವರೇ ಜಾಸ್ತಿ ಇರುವಾಗ ಈ ಸಮಸ್ಯೆಗೆ ಪರಿಹಾರ ಹುಡುಕುವವರು ಯಾರು ಎನ್ನುವುದು ಪ್ರಶ್ನೆಯಾಗಿಯೇ ಉಳಿಯಬಹುದು.
ತಾಲೂಕಿನ ಜವಳಗೆರ ಗ್ರಾಮದ ಕರ್ನಾಟಕ ಪಬ್ಲಿಕ್ ಶಾಲೆಯ ಮುಖ್ಯಗುರುಗಳಾದ ಹನುಮಂತಪ್ಪ ಅವರು ಗ್ರಾಮದಲ್ಲಿ ವಿದ್ಯಾರ್ಥಿಗಳ ಮನೆ ಮನೆಗೆ ತೆರಳಿ ಪರೀಕ್ಷೆ ಪ್ರಾರಂಭವಾಗುತ್ತಿರುವ ಕುರಿತು ಪಾಲಕರಲ್ಲಿ ಜಾಗೃತಿ ಮೂಡಿಸಿದರು.
ಈ ಪರೀಕ್ಷೆಯ ಸಮಯದಲ್ಲಿ ಪಾಲಕರಿಗೆ ಮಾಹಿತಿ ಕೊರತೆಯಿಂದ ಯಾವೊಬ್ಬ ವಿದ್ಯಾರ್ಥಿಯೂ ಪರೀಕ್ಷೆಗೆ ಗೈರಾಗದಂತೆ ನೋಡಿಕೊಳ್ಳಲು ಕರ್ನಾಟಕ ಪಬ್ಲಿಕ್ ಶಾಲೆಯ ಮುಖ್ಯ ಗುರುಗಳಾದ ಹನುಮಂತಪ್ಪರವರ ನೇತೃತ್ವದಲ್ಲಿ ಹಲವಾರು ಶಾಲೆ ಶಿಕ್ಷಕರು ವಿದ್ಯಾರ್ಥಿಗಳ ಮನೆ ಮನೆಗೆ ಭೇಟಿ ನೀಡಿ ಪರೀಕ್ಷೆಯ ಕುರಿತಂತೆ ಪಾಲಕರಿಗೆ ಮಾಹಿತಿ ನೀಡಿ ಕಡ್ಡಾಯವಾಗಿ ಶಾಲೆಗೆ ಕಳಿಸಬೇಕು ಮತ್ತು ಪರೀಕ್ಷೆ ಬರೆಯಲು ಅನುಕೂಲ ಮಾಡಿಕೊಡುವಂತೆ ಕರೆ ನೀಡಿದರು. ಈ ವೇಳೆ ಶಿಕ್ಷಕರಾದ ಯಲ್ಲಪ್ಪ, ಮುಖಂಡರಾದ ಚಂದ್ರಶೇಖರ್ ಸೇರಿದಂತೆ ಗ್ರಾಮಸ್ಥರು ಇದ್ದರು. ತುಂಗಭದ್ರಾ ಜಲಾಶಯ ಸಮಸ್ಯೆ, ನೀರಿನ ಕೊರತೆ, ನವಲಿ ಸಮಾನಾಂತರ ಜಲಾಶಯ ಈ ವಿಷಯಗಳ ಕುರಿತು ಪ್ರಮುಖ ಪಕ್ಷಗಳ ಹಾಗೂ ಸಂಘಟನೆಯ ಮುಖಂಡರ ಸಭೆ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸರ್ಕ್ಯೂಟ್ ಹೌಸ್ನಲ್ಲಿ ನಡೆಯಲಿದೆ. ರಾಯಚೂರು, ಬಳ್ಳಾರಿ, ಕೊಪ್ಪಳ ಜಿಲ್ಲೆಗಳ ಎಲ್ಲ ಮುಖಂಡರು ಭಾಗವಹಿಸಲು ಸಂಸದರಾದ ಕೆ ವಿರೂಪಾಕ್ಷಪ್ಪನವರು ತಿಳಿಸಿದ್ದಾರೆ.
ಮತ್ತು ರಾಜಕೀಯ ಮುಖಂಡರಲ್ಲಿ, ಶಾಸಕರು, ಮಾಜಿ ಶಾಸಕರಲ್ಲಿ ವಿನಂತಿ ಮಾಡಿಕೊಳ್ತೇನೆ. ನಾವೆಲ್ಲರೂ ಕೂಡ ಸೌಹಾರ್ದತೆಯಿಂದ ಪಕ್ಷಾತೀತವಾಗಿ ಕೂತ್ಕೊಂಡು ಚರ್ಚೆ ಮಾಡೋದ್ರ ಮೂಲಕ ಈ ಸಮಸ್ಯೆಯನ್ನು ಯಾವ ರೀತಿ ನಾವು ಪರಿಹಾರ ಮಾಡಿಕೊಳ್ಬೇಕು ಅನ್ನೋದ್ರ ಬಗ್ಗೆ ಒಂದು ತೀರ್ಮಾನಕ್ಕೆ ಬರುವಂಥ ಪ್ರಯತ್ನ ಮಾಡೋಣ. ಕಾರಣ ತಾವೆಲ್ಲರೂ ಕೂಡ ತಪ್ಪದೆ ಆವತ್ತಿನ ದಿವಸ ಬಂದು ಸೇರಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಏಪ್ರಿಲ್ ಇಪ್ಪತ್ತರವರೆಗೆ ಕಾಲುವೆಗೆ ನೀರು ನೀಡಲು ಒತ್ತಾಯಿಸಿ ಇಂದು ಕರ್ನಾಟಕ ಪ್ರಾಂತ ರೈತ ಸಂಘ ತಾಲೂಕು ಸಮಿತಿ ವತಿಯಿಂದ ಸಿಂಧನೂರು ಶಾಸಕರಾದ ಹಂಪನಗೌಡ ಬಾದರ್ಲಿಯವರಿಗೆ ಮನವಿ ಸಲ್ಲಿಸಿದರು. ಬಸವಂತರಾಯಗೌಡ ಕಲ್ಲೂರು, ಎಚ್ ವಿರೂಪಾಕ್ಷಗೌಡ ಬೂತಲದಿನ್ನಿ, ಗ್ರಾಮದ ಕೆ ನರೇಂದ್ರ ಬಾಬು, ಭೀಮಣ್ಣ ಹಂಚಿನಾಳ್, ನಾಗಪ್ಪ, ಚನ್ನಬಸನಗೌಡ, ಬಸಪ್ಪ ಮೂಲೆಮನಿ, ಮಳ್ಳೂರು ಗ್ರಾಮದ ದಾಸಪ್ಪ ಶರಣೇಗೌಡ, ಶರಣಪ್ಪ ಉಪ್ಪಾರ್, ರೈತನಗರ ಕ್ಯಾಂಪಿನ ರವಿರೆಡ್ಡಿ, ರಾಮಲಿಂಗಾರೆಡ್ಡಿ, ಶೇಷರೆಡ್ಡಿ, ವೆಂಕಟೇಶ್ ಬೊಮ್ಮನಾಳ್, ಯಂಕೋಬ್ ಕುರ್ಬರ್ ಕಲ್ಲೂರು ಸೇರಿದಂತೆ ಐವತ್ತಕ್ಕೂ ಹೆಚ್ಚು ರೈತರು ಭಾಗವಹಿಸಿದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಮಾರ್ಚ್ ಹದಿನೇಳರಂದು ವಿಧಾನಸಭಾ ಅಧಿವೇಶನದಲ್ಲಿ ಬಾದರ್ಲಿ ಅವರಿಂದ ತುಂಗಭದ್ರಾ ನೀರಿನ ಕುರಿತು ಚರ್ಚೆ. ಭೂತಲದಿನ್ನಿ ಗ್ರಾಮ ಪಂಚಾಯಿತಿಯಲ್ಲಿ ಮಹಿಳಾ ಸ್ನೇಹಿ ಅಭಿಯಾನದಡಿ ಮಹಿಳಾ ಗ್ರಾಮ ಸಭೆ. ಆರ್ಯವೈಶ್ಯ ಸಮಾಜದಿಂದ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದ ಆವರಣದಲ್ಲಿ ಯಾಪಿ ಹೋಳಿ ಆಚರಣೆ. ಕದ್ದು ಮುಚ್ಚಿ ಎರಡನೇ ಮದುವೆಯಾದರ ಮಾಜಿ ಶಾಸಕ ಬಸವರಾಜ ದಡೆಸೂಗೂರ್. ಒಳ ಮೀಸಲಾತಿ ಜಾರಿಗಾಗಿ ಪಾದಯಾತ್ರೆ, ಸಿಂಧನೂರಿನ ಅನೇಕ ಮುಖಂಡರು ಭಾಗಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
Sunrise Group of Institute Sindhanur ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಪ್ರಿಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ಈ ಸಂಸ್ಥೆಗೆ ಭೇಟಿ ನೀಡಿ. Sunrise College of Pharmacy, Sunrise School of Nursing, Sunrise Paramedical College Sindhanur. ಈ ಸಂಸ್ಥೆಯಲ್ಲಿರುವ ಕೋರ್ಸ್ಗಳು: ಡಿ ಫಾರ್ಮಸಿ, ವಿದ್ಯಾರ್ಹತೆ ಪಿಯುಸಿ ಸೈನ್ಸ್ ಪಾಸ್, ಅವಧಿ ಎರಡು ವರ್ಷ. ನರ್ಸಿಂಗ್ ಜಿಎನ್ಎಂ, ವಿದ್ಯಾರ್ಹತೆ ದ್ವಿತೀಯ ಪಿಯುಸಿ, ಕಲಾ ಮತ್ತು ವಿಜ್ಞಾನ ವಾಣಿಜ್ಯ, ಅವಧಿ ಮೂರು ವರ್ಷ.
Paramedical college, D M L T, D H I ಕೋರ್ಸ್ಗಳು. ವಿದ್ಯಾರ್ಹತೆ ಎಸ್ ಎಸ್ ಎಲ್ ಸಿ, ದ್ವಿತೀಯ ಪಿ ಯು ಸಿ ವಿಜ್ಞಾನ, ಅವಧಿ ಮೂರು ವರ್ಷ. ಹಾಗೂ ಈ ಸಂಸ್ಥೆಯ ವಿಶೇಷತೆ ಏನೆಂದರೆ ಅನುಭವಿ ಉಪನ್ಯಾಸಕರಿಂದ ಬೋಧನೆ, ಪ್ರತಿ ಶನಿವಾರ ವಿಶೇಷ ತಜ್ಞ ವೈದ್ಯರಿಂದ ಉಪನ್ಯಾಸ, ಸುಸಜ್ಜಿತ ಕಟ್ಟಡ, ಸ್ಮಾರ್ಟ್ ಕ್ಲಾಸಸ್ ಹಾಗೂ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳ ಸುರಕ್ಷತೆಗಾಗಿ ಸಿಸಿ ಕ್ಯಾಮೆರಾ ಅಳವಡಿಸಲಾಗಿದೆ. ಮತ್ತು ವಿದ್ಯಾರ್ಥಿಗಳಿಗೆ ಕಲಿಕಾ ಅನುಭವಕ್ಕಾಗಿ ಸಿಂಧನೂರು ಹಾಗೂ ವಿವಿಧ ನಗರದ ತಜ್ಞ ವೈದ್ಯರಿಂದ ಉಚಿತವಾಗಿ ಸುಮಾರು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ವಿಶೇಷ ಕಲಿಕಾ ಅನುಭವವನ್ನು ಪಡೆದಿರುತ್ತಾರೆ. ಪ್ರವೇಶಕ್ಕಾಗಿ ಇಂದೇ ಸಂಪರ್ಕಿಸಿ ಇರ್ಫಾನ್ ಕೆ, ಅಧ್ಯಕ್ಷರು, Sunrise Group of D Pharmacy, Nursing, G N M, Paramedical, D M L T ಹಾಗೂ ಡಿಎಚ್ಐ ಕಾಲೇಜ್, ಸಿಂಧನೂರು, ವಾಸವಿ ಕಲ್ಯಾಣ ಮಂಟಪದ ಮುಂಭಾಗ, ಪಿಡಬ್ಲ್ಯೂಡಿ ಕ್ಯಾಂಪ್, ರಾಯಚೂರು ರಸ್ತೆ, Sindhanur. Phone number eight one nine seven one four three five double eight, eight nine zero four two four two six double five, nine zero three six seven three one three eight five.
S news, ಇದು ನಿಮ್ಮ ಧ್ವನಿ.